ಓ, ಇವಾಗ ನಮ್ಮೂರ್ ಭಾಷೆಲಿ ಬೈಯೋದ್ ನೋಡಿ ಯಾವ ತರ ಬೈತದೆ ಅಂತ.
ಅಲ್ಲ ಕಣ ದಿವ್ಯಾ, ನಿಮ್ಮ ಊರ ಅವಳು ಕೆಂಪಕ್ಕ. ಕರ್ಮಿನ್ ತಂದ್ ಸಾರ್ ಮಾಡೋಣ ಅಂತ ಮಡಿಕೊಂಡಿದ್ರೆ ಯಾವಳ ಕಿತ್ಕೊಂಡೋಗಳ, ಕಣ್ಣಾಳಾಗೋಗಳ ಕೈ ಸೇದಾಗ.
ಕಣ್ಣ ಕಳಾಯ್ತು.
ಆ ಕಣ್ಣು ಅಲ್ಲೇ ಬಿದ್ವಾ ಬದ್ನೆಕಾಯಿ ಮೇಲೆ. ಆ ಕರ್ಮಿ ಸಾರ್ಗೆ ಅಂತ ಹುಡ್ಗಿ ಬಂದದಲ್ಲ, ಏನ್ ಕರ್ಮಿನ ತಂದ
ಅಯ್ಯೋ.
ಕಾನೆ ಬರ್ತದ ಬದ್ನೆಕಾಯಿ ಕಿತ್ಕೊಂಡೋಗಿರೋದು.
ಬದನೆಕಾಯಿ. ಸೋತೋಯ್ತಾ?
ರುಚಿಯಾಗಿರ್ತದೆ ಕತ್ ತಿಂದ್ರೆ ಅಂತ.
ಕತ್ತಿಂದ್ರೆ ಬಾಯಿ ರುಚಿ ಆಯ್ತದ. ಶೋಭಾನ ಬನ್ನೀರೇ.
ಹಾ, ಬತ್ತದ ಬತ್ತದ ತಡಿ.
ಸಣ್ಣಕ್ಕೆ ಶೋಭಾನ ಬನ್ನೀರೇ. ಅಷ್ಟೇ ಬರೋದು. ಗೋರ್ಕೊಂಡ್ ಬರ್ತಾ ಇದೆಯಲ್ಲ, ನಿನ್ಗಲ್ ಗೋರ್ಕೊಂಡ್ ಹೋಗಾರಿಲ್ವಾ?
ಅಯ್ಯೋ, ಸಾರ್ಗಿರ್ಲಿಲ್ಲ, ಸುಮ್ನಿರು. ಯಾರ ಅವ್ರೇನ್ ನೋಡಲ್ಲ.
ಸುಮ್ ನೀನೇನ್ ಬುದ್ಧಿ ಕಲ್ತಿದ್ಯಾವ?
ಅವ್ರೇನ್ ನೋಡಲ್ಲ, ಸುಮ್ನಿರು.
ಅದೇನ್ ಬುದ್ಧಿ ಕಲ್ತಿದ್ಯಾ?
ನೀನ್ ಹೇಳಕ್ ಹೋಗ್ಬೇಡ, ಸುಮ್ನಿರು.
ಈ ಸುಮ್ನೀರ್, ನಮ್ದ್ರಲ್ಲಿ ನಾಳೆ ಹಿಂಗೆ ಮಾಡೋದ್ ನೀನು ಈಗ ಬಿಟ್ರೆ.
ಏ ಇಲ್ಲ ಕಣ್, ಸುಮ್ನಿರು.
ಹ್ಞೂ, ಚೆನ್ನಾಗ್ ಮಾಡ್ತಿ ಕಣವ ನೀನು, ಸರಿ ಅದಕ್ಕ ನೀನು. ಹಾ, ಸರಿ ಅದಕ್ಕ ನೀನು. ಓ, ನಾನ್ ಏನು ಅನ್ಕೊಬಿಟ್ಟಿದ್ದೆ.
ಓ, ಅವಳು ನಾವಿಲ್ದದಾಗ ನಮ್ದ್ರಲ್ಲಿ ಎತ್ತಲ್ವಾ, ಅವಳಿಗೆ ಹಂಗೆ ಕಲ್ಸ್ಬೇಕು.
ಹ್ಞೂ, ನಾನ್ ಏನು ಅನ್ಕೊಬಿಟ್ಟಿದ್ದೆ ಬಿಡು ನಿನ್ನ.
ಯವ್ವ, ನಿಮ್ಮ ಮಾತಾಡೋದು ಯಾರಿಗೂ.
ಅಕ್ಕಿ ಎತ್ಕೊಂಬಂದೆ ಕಣ್, ಸುಮ್ಮನೆ. ಏ, ಸುಮ್ ಕೂತ್ಕೊಳಗಿ ನೀನು, ನನ್ನ ಹಂಗೆ ಅನ್ನತ್ ಕಣ ನೀನು.
ಎಲ್ಲ ಇವಳೆ ಮಾತಾಡ, ಶಾಂತನು ಇವಳೆ ಮಾತಾಡ್ತಾಳೆ, ಸಂಜುನು ಇವಳೆ ಆಯ್ತಾಳೆ.
ಸಂಜು ಶಾಂತಕ್ಕ ಇವ್ರಿಬ್ರೇ.
ಬೋಲಕ್ಕ ಇಟ್ಟಪ್ಪ ಇಟ್ಕೊಡು ಅಂದ್ರೆ ಕೊಡ್ದೋದ್ಲಲ್ಲಿಗೆ ನಾನು ಹಂಗೆ ತಿರ್ಕೊಂಡು ಉಂಡು ಬಂದು ಇವತ್ತ. ಬರ್ಲಿ, ಅವಳ ಗಂಡ ಬರ್ಲಿ, ಇವತ್ತು ಮಾಡ್ತೀನಿ ಅವಳಿಗೆ.
ಕಾಪಿ ಕಾಯ್ಸೋದ್ ಸಮಯಕ್ಕೆ ಬಂದ್ಬಿಡ್ತಾಳೆ ಸಂಜು ಅನ್ಕೊಂಡು.
ಹಾ ಹಾ,
ಕಾಪಿ ಕಾಯ್ಸದ್ನೇ ಕಾಯ್ತಾ ಇರ್ತಾಳೆ. ಅವ್ರ ಮನೆಗೆ ಹೋದಾಗ ಒಂದ್ ಲೋಟ ಟೀನು ಕೊಡಲ್ಲ.
ಇಲ್ಲ ಇಲ್ಲ, ಬರ್ಲಿ. ನನ್ಗೊಂದ್ ಕೇಳ್ರೆ ಚಾಡಿ ಹೇಳ್ ಸ್ವಲ್ಪ ವಾಟ್ಲಿಲ್ಲ ಅಂದ್ರೆ ಕೇಳು. ಗಿಡ ಒಂದ್ ಬದ್ನೆ ಗಿಡ ಹಾಕೊಂಡಿದ್ನಾ, ಆ ಬದ್ನೆ ಗಿಡದಲ್ಲಿ ಇಟ್ಟುದ ಈಚೆ ಬಿಡಕಲ್ಲ ಅವ್ರ ಕೈ ಸೇದೋಗಾರ. ಆ ಪರಂಗಿ ಗಿಡದಲ್ಲಿ ಇನ್ನ ಕಾಯಿ ಪಟ್ಟೊಡಿದೆ ತಡ್ವಾ, ತಿತ್ಕೊಂಡ್ ತಿತ್ಕೊಂಡ್ ನೆಟ್ಕೋಯ್ತಾರ. ನಮ್ಮ ಮಕ್ಳನ್ ತಿನ್ನವಲ್ವಾ? ನಾವೇನ್ ನೀರ್ ಉದಿಲ್ವಾ? ಗೊಬ್ಬರ ಹಾಕಿಲ್ವಾ? ಏನ್ ಬಂದದ ಇವ್ರಿಗೆ? ಕೇಳಿಸ್ಕೊಂಡ್ ತಿನ್ಲೇಳು ಅಂದ. ನಾವೇನ್ ಕೊಡಲ್ಲ ಅಂತೀವ? ಚೆನ್ನಾಗಾರ್ ಬಿಡು ಇಲ್ವಾ.